ಪ್ರಪಂಚದ ಶ್ರೀಮಂತರಲ್ಲಿ ಬಹಳಷ್ಟು ಹೆಸರುಗಳು, ನಿಮಗ ಹಳೆ ಹೆಸರುಗಳು ಗೊತ್ತು, ಹೊಸ ಹೆಸರುಗಳು ಗೊತ್ತು ಅಲ್ಲ? ಒಂದು ವಿಶೇಷವಾದ ಘಟನೆಯನ್ನು ಹೇಳ್ತೀನಿ ತಮಗೆ. ಹಣ ಒಂದು ಹೆಸರು ಹೇಳ್ತೀರಿ ನೀವು ಯಾವಾಗರ ಪ್ರಸಂಗ ಬಂದಾಗ. ಬಹಳ ದೊಡ್ಡ ಶ್ರೀಮಂತಗೆ ಏನಾದರೂ ಒಂದು ಅಣಕ ಮಾತನ್ನ ಆಡ್ತಿರ್ಬೇಕಾದ್ರೆ ಏನ್ ದೊಡ್ಡ ಓಬೇರಾಯಾಗೆ ನೀವ ಅಂತಿರ್ತಿರ್ಲ, ಓಬೇರ ಏನದು ಹಿಂಗಂದ್ರೆ ಏನ್ ದೊಡ್ಡ ಓಬೇರಾಯ ಆಗ್ಯಾನ, ಏನದು ಓಬೇರಾಯ್ ಅಂದ ಕತಿ? ಮೋಹನ್ ಸಿಂಗ್ ಓಬೇರಾಯ್ ಒಬ್ಬ ಬಡವ. ಎಂತಹ ಬಡವ, ಉಣ್ಣಾಕ ಗತಿ ಇರದೇ ಇರುವಂತಹ, ಉಡಾಕ ಗತಿ ಇರದೇ ಇರುವಂತಹ ಬಡವ. ಮದುವೆ ಆದ, ಹೆಂಡತಿ ಕರಕೊಂಡು ದುಡಿಯಲಿಕ್ಕೆ ಹೋದ. ಒಂದು ಹೋಟೆಲ್ನೊಳಗ ಸಪ್ಲೈಯರ್ ಆಗಿ, ಕೆಲಸಗಾರರಾಗಿ ಸೇರಿಕೊಂಡ. ಅವರು ಪಗಾರವನ್ನ ಕೊಡ್ಲಿಕ್ಕೆ ಹತ್ತಿದ್ರು. ಆಶ್ಚರ್ಯ ಅಂತಂದ್ರೆ ಆ ಪಗಾರದೊಳಗೆ ಅವನು ಹೊಟ್ಟೆ ತುಂಬಲಾರ್ದಂಗಾತು. ಆ ಪಗಾರದೊಳಗೆ ಅವನು ಹೊಟ್ಟೆ ತುಂಬಲಾರ್ದಂಗಾತು. ಇನ್ನು ಹೆಂಡತಿ ಗತಿ ಹೆಂಗ? ಹೇಳ್ದ, ತವ್ರ ಮನೆಗೆ ಹೋಗಿಬಿಡು, ಇಬ್ಬರದು ಹೊಟ್ಟೆ ತುಂಬಿಸಿಕೊಳ್ಳಕ್ಕಾಗಲ್ಲ, ನೋಡೋಣ ಮುಂದೆ ಕಾಲ ಬಂದಾಗ. ಕಳಿಸಿಕೊಟ್ಟ. ತನ್ನ ಹೊಟ್ಟೆ ತುಂಬಲಾರ್ದಂತ ಪರಿಸ್ಥಿತಿ ನಿರ್ಮಾಣ ಆದಾಗ 4-6 ವರ್ಷದ ನಂತರದಲ್ಲಿ ಮಾಲೀಕರಿಗೆ ಕೈ ಮುಗಿದು, ಮಾಲೀಕರೇ ನಾನು ಬೇರೆ ಕಡೆಗೆ ಹೊರಟಿದ್ದೇನೆ, ಇಲ್ಲಿ ನಾನು ಹೊಟ್ಟೆ ತುಂಬುವಲ್ದು, ಇಬ್ಬರದು ತುಂಬಲಾರ್ದಕ್ಕ ಒಂದರ ತುಂಬಬಹುದಂತ ಉಳ್ಕೊಂಡೆ, ಅದು ತುಂಬುತ್ತಾ ಇಲ್ಲ, ನಾನು ಹೊರಟಿದ್ದೇನೆ, ನನಗೆ ಒಪ್ಪಿಗೆಯನ್ನು ಕೊಡ್ರಿ ಅಂತ ಕೈ ಮುಗಿದ ಮಾಲಕರ ಹತ್ರ ಹೋಗಿ. ಆದ್ರೆ ಇರುವಷ್ಟು ದಿವಸ ಎಷ್ಟು ಪ್ರಾಮಾಣಿಕನಾಗಿದ್ದ ಅಂತಂದ್ರೆ ಮಾಲಕ ಸೋತು ಹೋಗಿದ್ದ ಆ ಪ್ರಾಮಾಣಿಕತೆಗೆ. ಮಾಲಕ ಸೋತು ಹೋಗಿದ್ದ ಆ ಪ್ರಾಮಾಣಿಕತೆಗೆ. ಹೌದು, ಬಡತನ ಬೇರೆ, ಪ್ರಾಮಾಣಿಕತೆ ಬೇರೆ. ಪ್ರಾಮಾಣಿಕತೆ ಇತ್ತು ಅಂತಂದ್ರೆ ಶ್ರೀಮಂತಿಕೆ ಬಂದೇ ತೀರ್ತದೆ, ನ್ಯಾಯವಾಗಿ ಬರ್ತದೆ, ಬಂದೇ ತೀರ್ತದೆ. ಪ್ರಾಮಾಣಿಕತೆ ಬೇಕು. ನೀ ಹೋಗಬೇಡ, ನಿನಗಾಗಿ ಒಂದು ಯೋಗ್ಯ ತೀರ್ಮಾನವನ್ನು ನಾ ಮಾಡಿದ್ದೇನೆ. ನನಗಾಗಿ ಏನು ಯೋಗ್ಯ ತೀರ್ಮಾನ ಮಾಡ್ರಿ? ಏನಿಲ್ಲ. ಈ ಹೋಟೆಲ್ ಅನ್ನ ನಿನಗೆ ಬಿಟ್ಟು ಕೊಡ್ಬೇಕಂತ ಮಾಡೀನಿ, ನಿನಗೆ ಮಾರ್ಬೇಕಂತ ಮಾಡೀನಿ ಅಂದ ಮಾಲಕ. ಅಯ್ಯೋ ಅಯ್ಯೋ, ಹೊಟ್ಟೆನೇ ತುಂಬಲಕ್ಕೆ ಆಗ್ತಾ ಇಲ್ಲ, ನನ್ನ ಹೊಟ್ಟೆ ನನಗೆ ತುಂಬಿಕೊಳ್ಳಕ್ ಆಗ್ಲಾರ್ದಕ್ಕೆ ಇಂಥ ಪರಿಸ್ಥಿತಿ ಒಳಗೆ ಈ ಹೋಟೆಲ್ ಅನ್ನು ಖರೀದಿ ಮಾಡೋದೆ? ಮಾಲಕರೇ, ಇದರೊಳಗಿನ ಒಂದು ಕಲ್ಲು ಖರೀದಿ ಮಾಡಕ್ಕಾಗಲ್ಲ ನನಗೆ, ಈ ಹೋಟೆಲ್ ಅಲ್ಲ, ಒಂದು ಕಲ್ಲು ಖರೀದಿ ಮಾಡಕ್ಕಾಗಲ್ಲ. ಹಾಗೇನಿಲ್ಲ, ಇದಕ್ಕೆ ಎಷ್ಟು ಬೆಲೆ ಐತೆ ಅಷ್ಟು ಬೆಲೆ ಕೊಡ್ಬೇಕಂತೇನಿಲ್ಲ, ನಿನಗೆ ಎಷ್ಟು ನೀಗತ್ತೆ ಅಷ್ಟು ಕೊಡ್ಬೋದು.
ನಿನ್ನ ಪ್ರಾಮಾಣಿಕತೆಗೆ ನಾ ಸೋತಿ ತೀರ್ಮಾನ ಮಾಡಿದ್ದೀನಿ, ನಿನಗೆ ಎಷ್ಟು ನೀಗುತ್ತೋ ಅಷ್ಟು ಹಣ ಕೊಡ್ಬೇಕು ಅಂತಂದಾಗ ನೋಡಿ ಆ ಮನುಷ್ಯ ಇದು ಸರಿ ಏನ್ರಿ, ಇದು ಸತ್ಯ ಏನ್ರಿ ಅಂತ ಕೇಳ್ತಾನ. ಸತ್ಯವೇ ಅಂತ ಕೇಳ್ತಾನ, ಇದು ಸರಿಯೇ ಅಂತ ಕೇಳ್ತಾನ. ಇದು ಸರಿನೂ ಹೌದು, ಸತ್ಯನೂ ಹೌದು. ಇಷ್ಟಂದು ಕೂಡ್ಲೇನೆ ಹೋಗಿ ಹೆಂಡತಿ ಹತ್ರ ಹೇಳ್ಕೊಂಡ, ನಿನ್ನ ಮೈ ಮೇಲಿರುವಂತ ಆಭರಣಗಳನ್ನು ಕೊಡ್ತೀಯ, ಹೋಟೆಲ್ ಖರೀದಿ ಮಾಡಕತ್ತೀನಿ. ಅವಳಿಗೆ ಅಷ್ಟು ಖುಷಿ ಆಗ್ಬೇಡ, ತಾಳಿ ಬದಲು ಮಾಡಿ ಕೊಟ್ಟು ಬಿಡಂದ್ರೆ ಕೊಡ್ತೀನಿ, ನೀನೇ ನನಗೆ ತಾಳಿ, ನೀನಿಲ್ಲ ಅಂದ್ರೆ ಆ ತಾಳಿಗರ ಬೆಲೆ ಎಲ್ಲೈತಿ, ತಗೋ ಎಲ್ಲದನ್ನು ತಗೊಂಡ್ಬಿಡು ಅಂತ ಕೊಟ್ಲು. ಅದು ಕಡಿಮೆ ಎನಿಸ್ತು ಹಣ. ಯಾರೋ ಆತ್ಮೀಯ ಸ್ನೇಹಿತರಂತಿದ್ರು, ಅಲ್ಲಿ ಹೋಗಿ ಹಣ ಇಸ್ಕೊಂಡ, ಅವರು ಕೊಟ್ರು. ಎಲ್ಲ ಸೇರಿಸಿಕೊಂಡು 9,000 ಆಯ್ತು. 9,000 ಮಾತ್ರ ನನ್ನ ಕಡೆಗೆ ಕೂಡಿದೆ, ಇದಕ್ಕಿಂತ 1 ರೂಪಾಯಿ ನನಗೆ ಆಗಲ್ಲ ಅಂದ ಕೂಡಲೇ ಅದೇ 9,000 ರೂಪಾಯಿಗೆ ಆ ಹೋಟೆಲ್ ಅನ್ನ ಆತ ಮಾರಿಬಿಟ್ಟ ಮಾಲಕ. ಆಶ್ಚರ್ಯ ಅಂತಂದ್ರ ಒಳಗ ಕಾಲಿಡಬೇಕಾದ್ರ ಅವ ತೀರ್ಮಾನ ಮಾಡ್ತಾನ, ನಾನು ಇದು ಒಂದೇ ಹೋಟೆಲಿನ ಮಾಲಕ ಆಗಬಾರ್ದು, ಈ ಪ್ರಪಂಚದ ಪ್ರತಿಯೊಂದು ರಾಷ್ಟ್ರಗಳಲ್ಲಿ ನಾನು ಹೋಟೆಲ್ ಇರಬೇಕು, ಅಂತ ಹೋಟೆಲ್ ಉದ್ಯಮಿ ನಾನು ಆಗ್ಬೇಕಂತ ಒಳಗ ಕಾಲಿಟ್ಟ. ಸ್ವಲ್ಪ ದಿವಸದೊಳಗೆ ಯಾವ ಎತ್ತರಕ್ಕೆ ಬೆಳೆದ ಅಂತಂದ್ರೆ, ಬಹುಶಃ ಎಲ್ಲಿ ನೋಡ್ತೀರ ಅಲ್ಲಿ ಓಬೇರಾಯ್ ಹೋಟೆಲ್ಗಳು, ಎಲ್ಲಿ ನೋಡ್ತೀರ ಅಲ್ಲಿ ಓಬೇರಾಯ್ ಹೋಟೆಲ್ಗಳು. 3 ಮಕ್ಕಳು, ಹೆಂಡತಿ, ಸಾಕಷ್ಟು ಸಂಪತ್ತು, ಲೆಕ್ಕಿರ್ಲಾರ್ದಷ್ಟು ಸಂಪತ್ತು. 48 ರಾಷ್ಟ್ರಗಳಲ್ಲಿ ದೊಡ್ಡ ದೊಡ್ಡ ಹೋಟೆಲ್ಗಳು, ಎಂಥವೆಲ್ಲ 5 ಸ್ಟಾರ್ 7 ಸ್ಟಾರ್ ಹಿಂಗೆಲ್ಲ ಅಂತಾರಲ್ಲ, ಅಂತ ಎಲ್ಲಾ ಹೋಟೆಲ್ಗಳು. ಈತದಕ್ಕೆ ಮಾಲಕ. ಯಾವಾಗ ಎಲ್ಲ ರಾಷ್ಟ್ರಗಳಲ್ಲಿ ಈತನ ಹೋಟೆಲ್ಗಳಾದವಲ್ಲ, ಆಯ್ತೇನು ಅಂತಂದ್ರೆ ಹೆಂಡತಿ ಏನೋ ಒಂದು ಸಣ್ಣ ರೋಗಕ್ಕೆ ಸತ ಹೋಗ್ಬಿಟ್ಲು. ಮೊದಲನೇ ದುಃಖ. ಮಗ ದುರ್ಮರಣ, ದುರ್ಘಟನೆ ಒಳಗ ಅವನು ತೀರ್ಕೊಂಡ. ಒಬ್ಬಳ ಮಗಳಿದ್ಲು, ಆಕೆಗೆ ಎಲ್ಲೂ ವಾಸಿ ಆಗದೆ ಇರುವಂತಹ ಕಾಯಿಲೆ ಬಂತು. ಇನ್ನೊಬ್ಬ ಉಳ್ಕೊಂಡಾನ ಮಗ, ಇನ್ನೊಬ್ಬ ಉಳ್ಕೊಂಡಾನ. ಆ ಮಗ ಎಲ್ಲಾ ಹೋಟೆಲ್ಗಳನ್ನ ನೋಡಕ್ ಹೋಗ್ಬೇಕಲ್ಲ, ಎಲ್ಲಾ ರಾಷ್ಟ್ರಕ್ಕೆ. ಅವ್ರ ಅಪ್ಪಗೆ ವರ್ಷಕ್ಕೊಮ್ಮೆ ಬಂದ್ ಭೇಟಿ ಹಾಕಿದ್ದವ, ಒಂದ ದಿನದ ಮೆಟ್ಟಿಗೆ ವರ್ಷಕ್ಕೊಮ್ಮೆ ಬಂದು ಭೇಟಿ ಹಾಕಿದ್ದ. ಹಣವೇನೋ ಬಂತು, ಯಾರು ಎಲ್ಲರೂ ಕೂಡ್ಕೊಂಡು ಅದನ್ನ ಅನುಭವಿಸಬೇಕಾಗಿತ್ತಲ್ಲ, ಅವ್ರು ಯಾರು ಇಲ್ದಂಗಾಗಿ ಹೋಯ್ತು. ಇನ್ನೂ ಬಹಳ ಆಶ್ಚರ್ಯ, ಹಣದ ಮಹತ್ವ ಎಂತದ್ದು, ಪ್ರಭಾವ ಎಂತದ್ದು. ಹಣ ಒಂದಿದ್ರ ವೃದ್ಧರು ಸಹಿತ ತರುಣರಾದಂಗಾಗಿರ್ತಾರಂತ, ವೃದ್ಧರು ಸಹಿತ ತರುಣರಾದಂಗಾಗಿರ್ತಾರಂತ ಹಣ ಇದ್ರ. ಆ ಹಣ ಇಲ್ಲ ಅಂತಂದ್ರೆ ತರುಣರು ಸಹಿತ ವೃದ್ಧರಾದಂಗಾಗಿ ಹೋಗ್ತಾರಂತ. ವೃದ್ಧರು ಅಂದ್ರೆ ಏನು ಆಟ ನಡೆಯಂಗಿಲ್ಲಲ್ಲ.
ಎಬಸ್ತೈತದು, ಕುಣಿಸ್ತೈತದು, ಬಹಳ ಬಹಳ ಕೆಲಸ ಮಾಡ್ತೈತಿ. ಹಣ ಇರದೇ ಇರುವಂತಹ ತರುಣನೂ ಸಹಿತ ವೃದ್ಧನಾಗಿ ಹೋಗಿಬಿಡ್ತಾನಂತೆ. ಅಂದ್ರೆ ತರುಣರು ಹಣರಹಿತರಾಗಿರಬಾರ್ದು, ಹಣ ಸಹಿತರಾಗಿರ್ಬೇಕು. ಹಣವನ್ನ ಗಳಿಸ್ರಿ. ನಿಮ್ಮ ಹತ್ರ ಹಣ ಇಲ್ಲ ಅಂತಂದ್ರೆ ನೀವು ಮಾಡ್ಕೊಂಡು ಹೆಂಡತಿ ನಿಮ್ಮ ಹತ್ರ ಇರೋದಿಲ್ಲ. ನೀವು ಮಾಡ್ಕೊಂಡು ಹೆಂಡತಿ ನಿಮ್ಮ ಹತ್ರ ಇರೋದಿಲ್ಲ. ನಿಮ್ಮ ಮಕ್ಕಳನ್ನು ಏನದವಲ್ಲ ಅವು ನಿಮ್ಮ ಹತ್ರ ಇರೋದಿಲ್ಲ. ನಿಮ್ಮ ಅಣ್ಣ ತಮ್ಮಂದಿರು ನಿಮ್ಮ ಕೂಡಿರಾಕ ಮನಸ್ಸು ಮಾಡಲ್ಲ. ಅಣ್ಣ ತಮ್ಮಂದಿರು ಬಿಟ್ಟು ಹೊಕ್ಕಾರ, ಮಕ್ಕಳು ಬಿಟ್ಟು ಹೊಕ್ಕಾವ, ಹೆಂಡತಿ ಬಿಟ್ಟು ಹೊಕ್ಕಾಳ. ಹಣ ಇಲ್ಲ ಅಂದ್ರೆ ಅವರೆಲ್ಲರೂ ಬಿಟ್ಟು ಹೋದ ಮೇಲೆ ನೀನೇನಾದ್ರೂ ಅದನ್ನ ಸಾಕಷ್ಟು ಗಳಿಸಿದೆ ಅಂತಂದ್ರೆ ಒಬ್ಬೊಬ್ಬರ ಪಾಳೆ ಹಚ್ಕೊಂಡು ಬರ್ತಾರ, ವಸೂಲಿ ಹಚ್ಕೊಂಡು ಬರ್ತಾರ, ಬಹಳ ಚಂದ ಮಾತಾಡ್ಸಕತ್ತಾರ, ನಿನ್ನ ಹೊಗಳಾಕ್ ಹತ್ತಾರ, ನಿನ್ನಂತ ಚಲೋ ನಮ್ಮ ಮನುಷ್ಯನ ಇದ್ದಿಲ್ಲ, ನಮಗೆ ತಿಳಿಲೇ ಇಲ್ಲ ಅಂತಾರ. ಎಲ್ಲದಕ್ಕೂ ಅದೇ ಕಾರಣ. ಪ್ರತಿಯೊಬ್ಬರು ಹಣ ಸಂಪಾದನೆಯನ್ನ ಮಾಡಲೇಬೇಕು. ಹಣ ಸಂಪಾದನೆ ನಿನ್ನ ತಾರುಣ್ಯದ ಗುರಿಯಾಗಿರಬೇಕು. ಆ ಸಂಪಾದನೆ ಮಾಡುವಾಗ ಒಳ್ಳೆಯ ಮಾರ್ಗದೊಳಗೆ ಅದರ ಸಂಪಾದನೆಯನ್ನ ಮಾಡಬೇಕು. ವಾಮ ಮಾರ್ಗದಿಂದ ಹಣ ಸಂಪಾದನೆಯನ್ನ ಮಾಡಬಾರದು. ಧರ್ಮ ಮಾರ್ಗದಿಂದ, ನ್ಯಾಯ ಮಾರ್ಗದಿಂದ, ಬೆವರು ಸುರಿಸಿ ಅಂತಾರಲ್ಲ, ನಿನ್ನ ರೊಟ್ಟಿಯ ಸಾಮರ್ಥ್ಯದಿಂದ ನಿನ್ನ ರೊಟ್ಟಿಯನ್ನು ನೀನು ಕಂಡುಕೊಳ್ಬೇಕೇ ಹೊರತಾಗಿ ವಾಮ ಮಾರ್ಗದಿಂದ ಹಣ ಸಂಪಾದನೆಯನ್ನ ಮಾಡಬಾರದು. ಆ ರೀತಿ ವಾಮ ಮಾರ್ಗದೊಳಗೆ ಗಳಿಸಿರುವಂತಹ ಹಣಕ್ಕೆ ಬೆಲೆ ಇರುವುದಿಲ್ಲ. ಮದುವೆ ಆದ ಮೇಲೆ ಮಕ್ಕಳಾದ್ರೆ ಬಹಳ ಬೆಲೆ ಇರ್ತೈತಿ. ಅವಳಿಗೂ ಬೆಲೆ, ಆ ಹುಟ್ಟಿದ ಕೂಸಿಗೂ ಬೆಲೆ. ಮದುವೆ ಆಗೋಕ್ಕಿಂತ ಮೊದಲ, ಹೌದಲ್ಲ, ಹಂಗೇನಾದ್ರೂ ಒಂದು ಹುಟ್ಟಿತು ಅಂತಂದ್ರ ಅದಕ್ಕೂ ಬೆಲೆ ಇಲ್ಲ, ಅದಕ್ಕೆ ಜನ್ಮ ಕೊಟ್ಟಿರ್ತಕ್ಕಂಥವ್ರಿಗೂ ಬೆಲೆ ಇಲ್ಲ. ಅಂದ್ರೆ ಅದಕ್ಕೂ ಹೆಂಗ ಒಂದು ನ್ಯಾಯ, ಅದಕ್ಕೊಂದು ಧರ್ಮ ಅನ್ನೋದೈತರೆ, ಇದಕ್ಕೂ ಕೂಡ ಇದನ್ನ ಗಳಿಸುವ ಸಲುವಾಗಿನೂ ಕೂಡ ನಾವು ನ್ಯಾಯ ಮಾರ್ಗದೊಳಗ, ಧರ್ಮ ಮಾರ್ಗದೊಳಗ ಈ ಸಂಪತ್ತನ್ನು ಗಳಿಸುವಂತಹ ಪ್ರಯತ್ನ ಮಾಡ್ಬೇಕು. ರಗಡ್ ದಾರಿ ಅದಾವ ಅದನ್ನ ಗಳಸಾಕ. ಏನು ನೀನು ಬೆಳಗ್ ಹರಿಯೋದ್ರೊಳಗ ಶ್ರೀಮಂತ ಆಗ್ಬೋದು. ಒಂದು ಜಾತ್ರೆ ಒಳಗ ನಾ ನೋಡಿದೆ, ಜಾತ್ರೆಗೆ ಹೋಗಿದ್ ನಾನು. ಏನ್ ಆಶ್ಚರ್ಯ ಅಂತೀರಿ ನೀವು. ಅಲ್ಲೊಂದು ನಾನಾ ತರದ ಅಂಗಡಿಗಳು ಬಂದಿರ್ತಾವಲ್ಲ ಜಾತ್ರೆಗೆ. ಅಲ್ಲೊಂದು ಸಣ್ಣದೊಂದು ಕುಟೀರ, ಕುಟೀರದ ಹೊರಗೊಂದು ಬೋರ್ಡ್ ಇತ್ತು. ಆ ಬೋರ್ಡ್ ಮೇಲೆ ಬರ್ದಾರ, ಏನಂತ ಬರ್ದಾರ?
ಮಾನವನನ್ನು ಬದುಕಿಸುವ ವಸ್ತು ಇದೆ ಇಲ್ಲಿ ಅಂತ. ಮಾನವನನ್ನು ಬದುಕಿಸುವ ವಸ್ತು ಇದೆ ಇಲ್ಲಿ ಒಳಗ ಅಂತ. ಒಳಗ್ ಹೋಗಕ್ 5 ರೂಪಾಯಿ ನೋಡಕ್. ಅದು ದೊಡ್ಡ ಜಾತ್ರೆ, ಲಕ್ಷ ಗಂಟ್ಲೆ ಜನ ಸೇರುವಂತ ಜಾತ್ರೆ. ಎಲ್ಲರಿಗೆ ಆಶ್ಚರ್ಯ, ಯಾವ್ದಿರ್ಬೇಕು ಅದು ಬದುಕಿಸೋದು? ಯಾರಿಗೆ ಕುತೂಹಲ ಆಗೋದಿಲ್ಲ ಹೇಳ್ರಿ. ಇಲ್ಲಿ ನಮ್ ಗೇಟ್ನಾಗ ಇಟ್ರೆ ನೀವು ಯಾರು ಹಂಗ ಒಳಗ್ ಬರೋದೇ ಇಲ್ಲ, ನೋಡೇ ಬರ್ತೀರಿ. ಅಲ್ಲಿ ಸುದ್ದಿ ಯಾಕೆ ಹೋದ್ರ ಹೋಗ್ಲಿ, 5 ಹೋಗ್ಲಿ 10 ಹೋಗ್ಲಿ, ಹಿಂಗ ಹೋಗ್ಬೇಕು, ಒಳಗ್ ನೋಡ್ಬೇಕು, ಆ ಕಡೆ ಹಂಗ ಪಾಸ್ ಆಗಿ ಹೋಗ್ಬೇಕು. 5 ರೂಪಾಯಿ ಕೊಟ್ಟು ಒಳಗ್ ಹೋಗೋರು 5-5 ಸಾವಿರ ಜನ ಪಾಳೆ. ಅದು ಬದುಕಿಸುವ ವಸ್ತು ಯಾವುದು? 5 ಕೊಟ್ಟು ಒಳಗ್ ಹೋಗಿ ನೋಡಿದಾಗ ಅಲ್ಲಿ ಏನಿದ್ದಿಲ್ಲ. ಒಂದು ಟೇಬಲ್ ಮೇಲೆ ವಸ್ತ್ರ ಹಾಕಿ ಅದ್ರ ಮೇಲೆ ಒಂದು ರೊಟ್ಟಿ ಇಟ್ಟು ಅದ್ರಾಗ ಒಂದಿಟ್ಟು ಖಾರ ಪುಡಿ ಹಾಕಿಟ್ಟಿದ್ದವ. ಹೌದಲ್ಲ? ಮತ್ತ ಅಷ್ಟ ಬದುಕಿಸುವ ವಸ್ತು ಹೌದಲ್ಲ ಇದು ರೊಟ್ಟಿ ಖಾರ. ಇದ ನೀನು ಬದುಕಿಸೋದು. ಅಯ್ಯ ಅಂದಿವ, ಅಯ್ಯ ಅಂದ್ರ ಮೊದಲ ತಿಳ್ಕೊಂಡ್ ಬಿಡ್ಬೇಕಾಗಿತ್ತು. ಗಳಸು ದಾರಿ ಅದು, ನಾನಾ ತರದ ದಾರಿ ಅದಾವ ಅವು. ನಾನಾ ತರದ ದಾರಿ ಹೇಳಕ್ ಒಲ್ಲೆ ನಾನು, ಹಿಂಗೂ ಗಳಸಕ್ ಬರ್ತಂತ. ಮತ್ತೆ ನೀವು ಕಾಯಂ ಒಂದು ರೊಟ್ಟಿ ಇಟ್ಕೊಂಡು ಕುಂತ್ಗಿಂತೀರಿ ಯಾವ್ದ್ರ ಜಾತ್ರೆಗೆ ಹೋಗಿ. ಆದ್ರ ಅಲ್ಲೊಬ್ಬ ನಿಂತಿದ್ದ, ಅದನ್ನ ನೋಡಿ ಹೋಗುವಾಗ ಈ ಸುದ್ದಿ ಹೊರಗೆ ಬಿಟ್ಟು ನಮ್ಮ ಹೊಟ್ಟೆ ಮೇಲೆ ಕಲ್ಲು ಹಾಕ್ಬೇಡ್ರಿ ಅಂತ ಹೇಳಕ್. ಅಲ್ಲೇನಿಲ್ಲ, ರೊಟ್ಟೆ ಐತಂದ್ರೆ ಮುಗಿದು ಹೋತದು, ಗಳಿಕೆ ಆಗೋದಿಲ್ಲ. ಸಾಕಷ್ಟು ದಾರಿಗಳು ಹಣ ಗಳಸಾಕ. ಕೋಟ್ಯಾಧೀಶರಾಗಿ ಹೋಗಾಕ್ ಬರ್ತೈತಿ ಮೂರ್ ಮೂರು ದಿನದಾಗ. ಇದು ಒಂದ್ ದಾರಿ. ಏನ್ ಕೆಲವು ಮಂದಿ ಗಳಿಸ್ಯಾರಲ್ಲ, ಅದನ್ನೇನು ಅನುಭವಿಸಕತ್ಯಾರೇನು? ಹೌದಲ್ಲ? ಬಂಗಾರದ ಕುರ್ಚಿ ಅದಾವ, ಒಂದೊಂದು ಕೋಟಿ, ಎರಡೆರಡು ಕೋಟಿ, ಮೂರ್ ಮೂರು ಕೋಟಿ ಕಾರ್ ಅದಾವ, ಎಷ್ಟೆಷ್ಟೋ ದೊಡ್ಡ ದೊಡ್ಡ ಕಟ್ಟಡಗಳದಾವ, ರಗಡೈತಿ. ಆದ್ರೂ ಮುದ್ದಿ ತಿನ್ನಾಕತ್ಯಾರ ಅಲ್ಯೂಮಿನಿಯಂ ತಾಟ್ನೊಳಗ. ಯಾರಿಗ್ ಗೊತ್ತಿಲ್ಲ, ದಾರಿ ಬೇರೆ ಆದ್ರ ಅದು ನಮಗ್ ಉಪಯೋಗ ಆಗೋದಿಲ್ಲ, ಅದು ನಮಗೆ ಶಾಪ ಆಗ್ತದ, ವರ ಆಗೋದಿಲ್ಲ.